ಪರಶುರಾಮ ಕ್ಷೇತ್ರದ ಎನ್ನ ಮೋಕೆದ ತುಳುವಪ್ಪೆ ಲೋಕುಲೆ ಸೋಲ್ಮೇಲು.
ಹೇಳಿದ್ರೆ ಕೇವಲ ಉಡುಪಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ನಿಮ್ಮ ಹೆಸರಿರುವುದಲ್ಲ, ಧರ್ಮ ಕಾರ್ಯ, ಪಕ್ಷದ ಸಂಘಟನೆ ಎಲ್ಲ ವಿಚಾರಗಳಲ್ಲಿ ಎಲ್ಲ ಕಡೆಯಲ್ಲಿ ಪ್ರಚಲಿತದಲ್ಲಿರುವಂಥ ಹೆಸರು. ಈ ಬಾರಿ ನಿಮ್ಮ ಒಂದು ಶಾಸಕ ಆಗಿರುವ ಸಂದರ್ಭದಲ್ಲಿ ವಿಶ್ವನಾಯಕನನ್ನೇ ಉಡುಪಿಗೆ ಬರುವಂಥ ಒಂದು ಅವಕಾಶ ಸಿಕ್ಕಿದೆ. ವೈಯಕ್ತಿಕವಾಗಿ ನಿಮಗೆ ಇದು ಎಷ್ಟು ಖುಷಿಯನ್ನು ಕೊಟ್ಟಿದೆ ಅಂತ?
ಖಂಡಿತವಾಗಿಯೂ ನನ್ನ ವೈಯಕ್ತಿಕ ಖುಷಿಯಲ್ಲ, ಉಡುಪಿ ಜನರ ಖುಷಿಯೇ ನನ್ನ ಖುಷಿ. ಯಾಕೆಂದರೆ ಜನರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿದ್ದೇನೆ. ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವದಿಂದ ನಮಗೆ ಈ ಮಟ್ಟದಲ್ಲಿ ಗೆಲುವು ಸಾಧ್ಯ ಸಾಧ್ಯ. ಅದರಿಂದಾಗಿ ಉಡುಪಿಯ ಜನರ ಸಂತೋಷ, ಉಡುಪಿ ಜನರ ಖುಷಿಯೇ ನನ್ನ ಖುಷಿ. ಅದರಿಂದಾಗಿ ನಮ್ಮ ಎಸ್ ಪಿ ಅವರಿಗೆ ಈ ಹಿಂದೆ ಐದು ನರೇಂದ್ರ ಮೋದಿ ಅವರ ಕಾರ್ಯಕ್ರಮವನ್ನು ನಡೆಸಿದ ಒಂದು ಅವರಿಗೆ ಎಕ್ಸ್ಪೀರಿಯನ್ಸ್ ಉಂಟು. ಅವ್ರು ಹೇಳಿದರು, ನಾನು ಹೋದಲ್ಲಿ ಎಲ್ಲ ನರೇಂದ್ರ ಮೋದಿ ಬರ್ತಾರಂತ, ಮಂಗಳೂರು ಇರ್ಬೋದು, ಹಾಸನ. ಅದರಿಂದಾಗಿ ಅವರ ಎಕ್ಸ್ಪೀರಿಯನ್ಸನ್ನು ಕೂಡ ಇದರಲ್ಲಿ ಶೇರ್ ಮಾಡುವ ಮೂಲಕ ನಮಗೆ ಒಳ್ಳೆ ಅನುಕೂಲ ಆಗಿದೆ.
ಈ ಕಾರ್ಯಕ್ರಮಗಳು ಹೇಗಿರ್ತದೆ, ಎಷ್ಟು ಗಂಟೆಯಿಂದ ಪ್ರಾರಂಭ ಆಗ್ತದೆ, ಎಷ್ಟು ಗಂಟೆವರೆಗೆ ಇರ್ತದೆ, ಒಂದು ಸಣ್ಣ ಪಟ್ಟಿಯನ್ನು ಹೇಳ್ಬೋದಾ ಅಂತ? ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಎಲ್ಲಿದ್ದೇನೆ ಅಂತ ಹೇಳಿದರೆ ಉಡುಪಿ ಜಿಲ್ಲೆಯಲ್ಲಿದ್ದೇನೆ. ಉಡುಪಿಯ ಶ್ರೀಕೃಷ್ಣ ಮಠದ ಎದುರು ಭಾಗದಲ್ಲಿ. ನಮಗೆಲ್ಲ ಗೊತ್ತಿರುವಂತೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ವಿಶ್ವನಾಯಕ ನಮ್ಮ ಪ್ರೀತಿಯ ನರೇಂದ್ರ ಮೋದಿಜಿಯವರು ನಮ್ಮ ಉಡುಪಿಗೆ ಬರ್ತಾ ಇದ್ದಾರೆ. ಆ ಕಾರಣದಿಂದ ಇಲ್ಲಿಯ ವ್ಯವಸ್ಥೆಗಳು ಹೇಗಿದೆ, ಮೋದಿಜಿಯವರು ಬರೋದಕ್ಕಿಂತ ಮೊದಲು ಇಲ್ಲಿಯ ಪೂರ್ವ ತಯಾರಿಗಳು ಹೇಗಿದೆ, ಇದರ ಹಿಂದೆ ಸಾಕಷ್ಟು ನಮ್ಮ ನಾಯಕರುಗಳೆಲ್ಲ ದುಡಿದಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಯಶ್ಪಾಲ್ ಎ ಸುವರ್ಣ ಅವರು ತನ್ನ ಶಾಸಕ ಸ್ಥಾನ ಆಗಿರ್ಬೋದು ಅಥವಾ ಎಲ್ಲ ಕಾರ್ಯಕರ್ತರನ್ನ ಬಹಳ ಪ್ರೀತಿಪೂರ್ವಕವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ನಿರಂತರವಾಗಿ ಇಪ್ಪತ್ತು ದಿನಗಳಿಂದ ಇಲ್ಲಿ ತೊಡಗಿಸಿಕೊಂಡಿದ್ದಾರಂತೆ. ಹಾಗಿದ್ರೆ ಅವ್ರ ಜೊತೆ ಈ ಒಂದು ಕಾರ್ಯಕ್ರಮದ ತಯಾರಿಗಳೆಲ್ಲ ಹೇಗಾಗಿದೆ, ಜೊತೆಗೆ ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳು ಇರ್ಲಿಕ್ಕಿದೆ ಅನ್ನೋದನ್ನ ನಾನು ಶಾಸಕರ ಜೊತೆಗೆ ಕೇಳಲಿಕ್ಕಿದ್ದೇನೆ. ನಮ್ಮ ಉಡುಪಿಯ ವಿಧಾನಸಭಾ ಕ್ಷೇತ್ರದ M L A Yashpal A Shiva Suvarna ಅವರು ಸಿಕ್ಕಿದ್ದಾರೆ. ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಜೊತೆಗೆ ನರೇಂದ್ರ ಮೋದಿಜಿ ಅವರನ್ನ ಪ್ರಪ್ರಥಮ ಬಾರಿಗೆ ನಮ್ಮ ಉಡುಪಿಗೆ ಕರೆಸಿಕೊಂಡು ಇಲ್ಲಿ ಉಡುಪಿಯ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ, ಜೊತೆಗೆ ಲೋಕ ಕಲ್ಯಾಣಾರ್ಥವಾಗಿ ಭಗವದ್ಗೀತೆಯನ್ನ ಲಕ್ಷ ಕಂಠಗಳಲ್ಲಿ ಪಠಣ ಮಾಡುವಂತಹ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರ್ಕೊಳ್ಳಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಯನ್ನು ಸಂಪೂರ್ಣ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಜೊತೆಗೆ ತಾವು ಕೆಲಸವನ್ನು ಮಾಡಿಸ್ತಾ ಇದ್ದೀರಿ. ಸೊ ಇದರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ಇಡೀ ಉಡುಪಿ ಜಿಲ್ಲೆ ಇವತ್ತು ಭಾಳ ಕಾತುರದಿಂದ ನರೇಂದ್ರ ಮೋದಿ ಅವರನ್ನು ಬರಮಾಡಲಿಕ್ಕೆ ಇವತ್ತು ಕಾಯ್ತಿದ್ದಾರೆ. ಇಡೀ ನಗರವು ಕೂಡ ಅಲಂಕಾರದೊಂದಿಗೆ ಇವತ್ತು ಸಜ್ಜಾಗಿದೆ.
ನಾಳೆಯ ಕಾರ್ಯಕ್ರಮ ಒಂದು ಅದ್ಭುತ ರೀತಿಯ ಕಾರ್ಯಕ್ರಮ ಆಗ್ತದೆ. ಯಾಕೆಂದರೆ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ಪ್ರಥಮ ಬಾರಿಗೆ ಶ್ರೀಕೃಷ್ಣನ ದರ್ಶನಕ್ಕೆ ಉಡುಪಿಗೆ ಆಗಮಿಸಿದ್ದಾರೆ. ಅದರಿಂದಾಗಿ ಪರಮಪೂಜ್ಯ ಸುಗುಣೇಂದ್ರ ತೀರ್ಥರ ಗೀತ ಗಾಯನದ ಕಾರ್ಯಕ್ರಮ ಬಹಳಷ್ಟು ಒಂದು ಯಶಸ್ವಿಯಾಗಿ ಫಲಪ್ರದ ಆಗ್ತದೆ. ಆ ಮೂಲಕ ಭಾರತ ದೇಶವೇ ಒಂದು ಲೋಕ ಕಲ್ಯಾಣ ಆಗ್ತದೆ ಎಂಬುದನ್ನು ನಾಳಿನ ಕಾರ್ಯಕ್ರಮದ ಮೂಲಕ ಅವರು ತೋರಿಸಿಕೊಡ್ಲಿಕ್ಕಿದ್ದಾರೆ.
ಓಕೆ, ಕಳೆದ ಇಪ್ಪತ್ತು ದಿವಸಗಳಿಂದ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಯ ಜೊತೆಗೆ ತಾವು ಇದ್ದು ಪರ್ಸನಲಿ ಆಗಿ ಒಬ್ಬ ಶಾಸಕ ಅಂತ ಹೇಳುವಂಥದ್ದನ್ನ ಪಕ್ಕಕ್ಕಿಟ್ಟು ಒಬ್ಬ ಕಾರ್ಯಕರ್ತನಾಗಿ ತಾವು ಕೂಡ ದುಡಿದಿ ದುಡಿದಿದ್ದೀರಿ. ಇದರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ಈಗಾಗಲೇ ನಮ್ಮ ಜಿಲ್ಲಾಡಳಿತ ಇರ್ಬೋದು, ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಒಂದು ಒಳ್ಳೆ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ರೋಡ್ ಶೋ ಇರ್ಬೋದು, ಈ ಸಭಾಂಗಣದಲ್ಲಿ ನಡೆಯುವಂಥ ಪಾರಾಯಣದ ಕಾರ್ಯಕ್ರಮ ಇರ್ಬೋದು, ಗೀತೋತ್ಸವ, ಅದೇ ರೀತಿ ಕೃಷ್ಣ ಮಠದಲ್ಲಿ ದೇವರ ದರ್ಶನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಟ್ಟಾಗಿದ್ದುಕೊಂಡು ಒಳ್ಳೆ ರೀತಿಯ ತಯಾರಿಗಳನ್ನು ಮಾಡಿದೆ. ಜಿಲ್ಲಾಡಳಿತ ಇರ್ಬೋದು, ನಾವೆಲ್ಲ ಜನಪ್ರತಿನಿಧಿ, ಯಾಕೆಂದರೆ ಎಲ್ಲರೂ ಒಟ್ಟು ಒಂದೇ ಮನಸ್ಸಿನಲ್ಲಿ ಕೆಲಸ ಮಾಡಿದಾಗ ಮಾತ್ರ ಆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಬಹುಶಃ ಈಗ ನಮಗೆ ನೆನಪಾಗುತ್ತಿರುವುದು ನಮ್ಮ ಡಾಕ್ಟರ್ ವಿ ಎಸ್ ಆಚಾರ್ಯ ಅವರು. ಬಹುಶಃ ಡಾಕ್ಟರ್ ವಿ ಎಸ್ ಆಚಾರ್ಯ ಅವರು ಉಡುಪಿಗೆ ಒಂದು ಆಶ್ರಯದಾತರಾಗಿದ್ದರು. ಬಹುಶಃ ಇವತ್ತು ಈ ಎಲ್ಲ ಮಣಿಪಾಲ ಮಲ್ಪೆಯ ರಸ್ತೆ ಇರ್ಬೋದು, ಉಡುಪಿಯ ಅಭಿವೃದ್ಧಿಗೆ ಭಾಳ ದೊಡ್ಡ ಕೊಡುಗೆ ನೀಡಿದರು. ಬಹುಶಃ ಈ ಹಿಂದೆ ಪ್ರಚಾರಕ್ಕಾಗಿದ್ದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ವಿ ಎಸ್ ಆಚಾರ್ಯ ಮನೆಗೆ ಭೇಟಿ ಕೊಟ್ಟದ್ದು ನಾವು ಭಾವಚಿತ್ರದ ಮೂಲಕ ನೋಡಿದ್ದೇವೆ. ಇವತ್ತು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಬರುತ್ತಿರುವುದು ಬಹುಶಃ ವಿ ಎಸ್ ಆಚಾರ್ಯ ಅವರನ್ನು ಕೂಡ ನಾವು ಇವತ್ತು ನೆನಪು ಮಾಡ್ತಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಉಡುಪಿಯ ಜನರು ಕೂಡ ಎಲ್ಲರೂ ತನ್ನ ಅಂಗಡಿ ಮುಂಗಟ್ಟುಗಳನ್ನು ಅದಕ್ಕೆ ರಜೆಯನ್ನು ಕೊಡುವ ಮೂಲಕ ನಾವೆಲ್ಲರೂ ಎಲ್ಲ ರಾಜಕೀಯವಾಗಿ ಅದನ್ನು ಪಕ್ಷ ಭೇದ ಮರೆತು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ನಮ್ಮ ಹೆಮ್ಮೆಯ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಉಡುಪಿಯ ಒಂದು ಒಗ್ಗಟ್ಟು, ಉಡುಪಿಯ ಒಂದು ಧರ್ಮದ ಒಂದು ರಕ್ಷಣೆಯ ಒಂದು ಜಿಲ್ಲೆ ಎಂಬುದನ್ನು ಇವತ್ತು ಅದು ತೋರಿಸಿಕೊಡ್ತದೆ. ಈಗಾಗಲೇ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದಾಗ ಉಡುಪಿ ನಗರ ಭಾಗದಲ್ಲಿರುವಂಥ ಎಲ್ಲ ಶಾಲೆಗಳಿಗೆ ರಜೆಯನ್ನು ಸಾರಿದ್ದಾರೆ. ಅದರ ಜೊತೆಗೆ ಎಲ್ಲ ಕಾಲೇಜುಗಳಿಗೆ ನಾವು ಮನವಿ ಮಾಡಿದ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಈ ಪಾರಾಯಣದಲ್ಲಿ ಭಾಗವಹಿಸ್ತಿದ್ದಾರೆ. ಅದರ ಜೊತೆಗೆ ಕರಾವಳಿಯ ದೊಡ್ಡ ಶಕ್ತಿ ಮೀನುಗಾರಿಕೆ, ಮೀನುಗಾರಿಕೆಯು ಕೂಡ ಎಂಟು ಗಂಟೆಯಿಂದ ಅದಕ್ಕೆ ರಜೆಯನ್ನು ಸಾರಲಾಗಿದೆ. ದಿನನಿತ್ಯ ಮಾರುಕಟ್ಟೆ, ಮೀನು ಮಾರುಕಟ್ಟೆಯ ಮಹಿಳೆಯರು ಕೂಡ ಸುಮಾರು ಎರಡು ಸಾವಿರ ಜನ ನಮ್ಮ ಮೀನು ಮಾರುಕಟ್ಟೆಯಲ್ಲಿ ಮಾರುವವರಿದ್ದಾರೆ. ಅವರು ಕೂಡ ನರೇಂದ್ರ ಮೋದಿಯ ಬಗ್ಗೆ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಕಣ್ತುಂಬ ಅವರು ನೋಡಬೇಕಾದ ದೃಷ್ಟಿಯಲ್ಲಿ ಮೀನು ಮಾರುಕಟ್ಟೆಗೆ ಕೂಡ ರಜೆಯನ್ನು ಘೋಷಣೆ ಮಾಡಿದೆ. ಅದರ ಅರ್ಥ ಇವತ್ತು ಇಡೀ ಉಡುಪಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ, ಇವತ್ತು ವಿಶ್ವಕರ್ಮರ ಸಂಸ್ಥೆ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ರಜೆಯನ್ನು ನೀಡಬೇಕಂತ ನಾವು ಮನವಿ ಮಾಡಿದಾಗ ವಾಲಂಟಿಯರಿಯಾಗಿ ನಾವು ಆಲ್ರೆಡಿ ಘೋಷಣೆ ಮಾಡಿದ್ದೇವೆ ಅಂತ ಹೇಳಿದೆ. ಅದರಿಂದಾಗಿ ಉಡುಪಿಯ ಜನರು ಭಾಳ ಸ್ವಾವಲಂಬನೆಯಿಂದ ಬದುಕುವವರು. ಅದರಿಂದಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ದೇಶದ ಬಗ್ಗೆ ಚಿಂತನೆ ಮಾಡೋರು, ಧರ್ಮದ ಕಾರ್ಯದಲ್ಲಿ ತೊಡಗಿಕೊಳ್ಳುವ. ಅದರಿಂದಾಗಿ ಈ ರಾಷ್ಟ್ರದ ಚಿಂತನೆಯಲ್ಲಿರುವ ನಮ್ಮ ಪ್ರಧಾನಿಗೆ ಇನ್ನಷ್ಟು ಈ ಭಾಗದಿಂದ ಅವರಿಗೆ ಶಕ್ತಿ ತುಂಬಬೇಕೆಂಬ ದೃಷ್ಟಿಯಿಂದ ನಾಳೆ ಸೇರ್ತಾರೆ. ಯಾಕೆಂದರೆ ನರೇಂದ್ರ ಮೋದಿಯವರು ಎಪ್ಪತ್ತೈದರ ಹರೆಯದವರು, ಎಪ್ಪತ್ತೈದರ ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ಕೂಡ ನಾವೆಲ್ಲರೂ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡುತ್ತಾ ಅವರಿಗೆ ಇನ್ನಷ್ಟು ಆಯುಷ ಆರೋಗ್ಯವನ್ನು ಕೊಡಬೇಕು. ಯಾಕೆಂದರೆ ಅಂಥ ಒಬ್ಬ ವ್ಯಕ್ತಿ ನಮ್ಮ ದೇಶದ ನಾಯಕತ್ವದಿಂದ ಮುಂದುವರಿಬೇಕು. ಯಾಕೆಂದರೆ ಇವತ್ತು ಆರ್ಥಿಕವಾಗಿ ಹದಿನಾಲ್ಕನೇ ಸ್ಥಾನದಲ್ಲಿದ್ದ ನಮ್ಮ ಭಾರತ ಇವತ್ತು ನಾಲ್ಕನೇ ಸ್ಥಾನಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಂದಿದೆ. ಅವರ ಒಂದು ಕನಸುಂಟು, ವಿಶ್ವದ ನಂಬರ್ ಒನ್ ರಾಷ್ಟ್ರ ಭಾರತ ಆಗಬೇಕು, ವಿಶ್ವದ ಎಲ್ಲ ರಾಷ್ಟ್ರಗಳಿಗೆ ಮಾರ್ಗದರ್ಶನ ಮಾಡುವಂಥ ದೇಶ ಭಾರತ ಆಗಬೇಕು, ಶ್ರೀಮಂತ ರಾಷ್ಟ್ರ ಭಾರತ ಆಗಬೇಕಂತ. ಅದೆಲ್ಲ ಕನಸು ನನಸಾಗಬೇಕಾದ್ರೆ ನರೇಂದ್ರ ಮೋದಿ ಅವರಿಂದ ಮಾತ್ರ ಸಾಧ್ಯ. ಅದರಿಂದಾಗಿ ನಾವೆಲ್ಲ ಉಡುಪಿ ಜನರು ನರೇಂದ್ರ ಮೋದಿ ಅವರಿಗೆ ಸಂಪೂರ್ಣವಾದ ನಮ್ಮೆಲ್ಲ ರೀತಿಯ ತಮ್ಮ ದಿನನಿತ್ಯದ ಪ್ರಾರ್ಥನೆಯಲ್ಲಿ ಕೂಡ ನರೇಂದ್ರ ಮೋದಿಯವರಿಗೆ ಆಯುಷ್ ಆರೋಗ್ಯದ ಬಗ್ಗೆ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ.
ಓಕೆ ಸರ್, ನಾನು ಒಂದು ಕೇಳೋದು, ಇವಾಗ ಕೇವಲ ಉಡುಪಿ ಜಿಲ್ಲೆಯವರು ಮಾತ್ರ ನರೇಂದ್ರ ಮೋದಿಜಿಯವರು ಬರ್ತಾ ಇದ್ದಾರೆ ಅಂತ ಹೇಳುವಾಗ ಬರಲಿಕ್ಕೆ ರೆಡಿ ಆಗಿರೋದಲ್ಲ, ನಮ್ಮ ದಕ್ಷಿಣ ಕನ್ನಡ ಆಗಿರ್ಬೋದು, ಈ ಕಡೆ ಎಲ್ಲ ಕಡೆಯವರು ಬರೋದಕ್ಕೆ ತಯಾರಾಗಿದ್ದಾರೆ. ಈ ಕಾರ್ಯಕ್ರಮಗಳು ಹೇಗಿರ್ತದೆ, ಎಷ್ಟು ಗಂಟೆಯಿಂದ ಪ್ರಾರಂಭ ಆಗ್ತದೆ, ಎಷ್ಟು ಗಂಟೆವರೆಗೆ ಇರ್ತದೆ, ಒಂದು ಸಣ್ಣ ಪಟ್ಟಿಯನ್ನು ಹೇಳ್ಬೋದಾ ಅಂತ?
ಈಗಾಗಲೇ ಅವರ ಶೆಡ್ಯೂಲ್ ಬಂದಿದೆ. ಎಂಟು ಐದಕ್ಕೆ ಡೆಲ್ಲಿಯ ಏರ್ಪೋರ್ಟ್ ಮೂಲಕ ಅವರು ತೆರಳ್ತಾರೆ. ಹನ್ನೊಂದು ಗಂಟೆಗೆ ನಮ್ಮ ಮಂಗಳೂರು ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗ್ತದೆ. ಹನ್ನೊಂದು ಐದಕ್ಕೆ ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ತೆರಳ್ತಾರೆ. ಹನ್ನೊಂದು ಮೂವತ್ತಕ್ಕೆ ಹೆಲಿಪ್ಯಾಡ್ ಆದಿ ಉಡುಪಿಯಲ್ಲಿ ಲ್ಯಾಂಡ್ ಆಗ್ತಾರೆ. ಮೂವತ್ತೈದಕ್ಕೆ ಅಲ್ಲಿಂದ ತೆರಳ್ತಾರೆ. ಇಪ್ಪತ್ತು ನಿಮಿಷದ ಅವಧಿಯಲ್ಲಿ ಸ್ಲೋ ಆಗಿ ರೋಡ್ ಶೋ ಮೂಲಕ ಜನರಿಗೆ ಅವರ ಒಂದು ದರ್ಶನಕ್ಕೆ, ಅವರು ಮುಖ ದರ್ಶನದ ಮೂಲಕ ಕೈ ಬೀಸುವ ಮೂಲಕ ಜನರಿಗೆ ಕೂಡ ಅವರು ನೋಡುವಂಥ ಅವಕಾಶವನ್ನು ಕಲ್ಪಿಸಿದ ನಂತರ ಹನ್ನೆರಡು ಗಂಟೆಗೆ ಸರಿಯಾಗಿ ಶ್ರೀ ಕೃಷ್ಣ ಮಠಕ್ಕೆ ಭೇಟಿ ಕೊಡ್ತಾರೆ. ಹನ್ನೆರಡರಿಂದ ಹನ್ನೆರಡು ಕಾಲ ತನಕ ಧಾರ್ಮಿಕ ಕಾರ್ಯಕ್ರಮ, ಮಠದ ಮುಖ್ಯ ಪ್ರಾಣ ಕೃಷ್ಣನ ದರ್ಶನ ನಡೆದ ಮೇಲೆ ನಂತರ ಹತ್ತು ನಿಮಿಷಗಳ ಕಾಲ ಸ್ವಾಮೀಜಿಯವರ ಸಮಾಲೋಚನೆ, ನಂತರ ಪ್ರಮುಖರು ಒಂದು ಐದು ನಿಮಿಷ, ನಂತರ ನೇರವಾಗಿ ಹನ್ನೆರಡುವರೆ ಗಂಟೆಗೆ ಈ ವೇದಿಕೆಗೆ ಬರ್ತಾರೆ. ವೇದಿಕೆಯಲ್ಲಿ ಸುಮಾರು ಹತ್ತು ನಿಮಿಷಗಳ ಕಾಲ ಸ್ವಾಮೀಜಿಯವರ ಆಶೀರ್ವಚನೆ, ಹತ್ತು ನಿಮಿಷಗಳ ಕಾಲ ಪಾರಾಯಣದಲ್ಲಿ ಅವರು ಭಾಗವಹಿಸ್ತಾರೆ. ನಂತರ ನಮ್ಮ ಉಡುಪಿಯ ಜನರನ್ನು ಉದ್ದೇಶಿಸಿ ಅವರು ಮಾತಾಡ್ತಾರೆ.
ಓಕೆ, ಈಗ ಲಕ್ಷ ಪಾರಾಯಣ ಅಂತ ಹೇಳಿದ್ರೆ ಸೊ ಲಕ್ಷ ಜನ ಸೇರುವಂತ ನಿರೀಕ್ಷೆಗಳಿದೆಯಾ ಅಲ್ಲವಾ ಅದಕ್ಕಿಂತ ಜಾಸ್ತಿ ಇದೆಯಾ ಅಂತ?
ಈಗಾಗಲೇ ನಮ್ಮ ನಿರೀಕ್ಷೆಗಿಂತ ಮೀರಿ ಜನ ಬರುವಂಥ ಸಂದರ್ಭಗಳಿದೆ. ಯಾಕೆಂದರೆ ನೀವು ಹೇಳಿದಾಗೆ ಕೇವಲ ಉಡುಪಿ ಜಿಲ್ಲೆಯ ಜನರಲ್ಲ, ನೆರೆಯ ಐದಾರು ಜಿಲ್ಲೆಯ ಜನರು, ಮೂಲ ಉಡುಪಿಯಲ್ಲಿ ಯಾರಿದ್ದರು ಅವರೆಲ್ಲ ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ರಾಜ್ಯದಲ್ಲಿ ಯಾರೆಲ್ಲ ಇವತ್ತು ತನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ ಹೋಗಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೃಷ್ಟಿಯಲ್ಲಿ ಈಗಾಗಲೇ ಒಂದು ವಾರದ ಹಿಂದೆ ಉಡುಪಿಯಲ್ಲಿ ಬಂದು ನೆಲೆಬೂರಿದ್ದಾರೆ. ನರೇಂದ್ರ ಮೋದಿಯವರಿಗೆ ಕೃಷ್ಣ ಮುಖ್ಯ ಪ್ರಾಣನಲ್ಲಿ ನನ್ನ ದಿನನಿತ್ಯದ ಪ್ರಾರ್ಥನೆಯಲ್ಲಿ ಕೂಡ ಪ್ರಾರ್ಥನೆ ಮಾಡುವುದಷ್ಟೇ. ನರೇಂದ್ರ ಮೋದಿಯವರಿಗೆ ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ, ಆಯುಷ, ಆರೋಗ್ಯವನ್ನು ಕರುಣಿಸಲಿ, ಇನ್ನಷ್ಟು ದೇಶದ ನೇತೃತ್ವವನ್ನು ನಡೆಸುವಂತ ಆಗಲಿ, ಖಂಡಿತವಾಗಿ ನೂರು ವರ್ಷ ಅವರು ಬಾಳಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥಿಸ್ತೇನೆ. ಈಗಾಗಲೇ ಭದ್ರತೆಯ ದೃಷ್ಟಿಯಲ್ಲಿ ನಮ್ಮ S P G P M ಆಫೀಸಿಂದ ಯಾವ ರೀತಿ ಗೈಡ್ಲೈನ್ಸ್ಗಳು ಬಂದಿದೆ, ಅದೇ ರೀತಿ ಡಬಲ್ ಬ್ಯಾರಿಕೇಡ್ಗಳನ್ನು ಎರಡು ಬದಿಗಳಲ್ಲಿ ಕೂಡ ಅಳವಡಿಸಲಾಗಿದೆ. ಅದೇ ರೀತಿ ನಮ್ಮ ಕಾರ್ಯಕರ್ತರು ಕೂಡ, ಯಾಕೆಂದರೆ ನಮ್ಮ ಪಕ್ಷದ ಕಾರ್ಯಕರ್ತರು ಬಹಳ ಶಿಸ್ತಿನ ಸಿಪಾಯಿಗಳು. ಬಹುಶಃ ಈಗಾಗಲೇ ಸಂಘದ ಬಹಳಷ್ಟು ಕಾರ್ಯಕ್ರಮಗಳು, ಸಮಾಜೋತ್ಸವಗಳಲ್ಲಿ ಅವರು ತನ್ನ ಜವಾಬ್ದಾರಿ ನಿರ್ವಹಿಸಿದರು. ಅದರ ಜೊತೆಗೆ ಪೊಲೀಸವರಿಗೆ ಕೂಡ ನಾಳೆಯ ರೋಡ್ ಶೋ ಅಲ್ಲಿ ಅವರಿಗೆ ಸಹಕಾರ ಕೊಡುವ ಮೂಲಕ ಒಂದು ರೋಡ್ ಶೋವನ್ನು ಅದ್ಭುತ ರೀತಿಯಲ್ಲಿ ನಡೆಸಿಕೊಡ್ಲಿಕ್ಕಿದ್ದಾರೆ.
ಮೋದಿಜಿಯವರು ಬರುವಂತ ಸಂದರ್ಭದಲ್ಲಿ ಎಷ್ಟು ಮಂದಿ ಭಕ್ತಾಭಿಮಾನಿಗಳು ಶ್ರೀಕೃಷ್ಣ ಮಠದಲ್ಲಿ ಸೇರ್ತಾರೆ ಅಂತ ಹೇಳೋದು ನಮಗೆ ಗೊತ್ತಿದೆ. ಲಕ್ಷ ಗಂಟೆಗಳಲ್ಲಿ ಭಗವದ್ಗೀತೆಯ ಪಠಣ ಇದೆ. ವೇದಿಕೆ ಹೇಗಿರ್ಬೋದು ಅಂತ ಹೇಳುವಂಥದ್ರ ಬಗ್ಗೆ ಸಾಕಷ್ಟು ಕ್ಯೂರಿಯಾಸಿಟಿ ನಮಗಿದ್ರೆ ವೇದಿಕೆಯನ್ನು ತೋರಿಸ್ತಾ ಇದ್ದಾನೆ. ಅಂದ್ರೆ ನಾಳೆ ಇಲ್ಲಿ ಲಕ್ಷ ಲಕ್ಷ ಭಕ್ತರೆಲ್ಲ ಸೇರ್ತಾ ಇರ್ತಾರೆ. ಇದೇ ನಮ್ಮ ಈ ಕಡೆಗೆ ವೇದಿಕೆ, ಇದೇ ವೇದಿಕೆಯ ವೇದಿಕೆ ಎದುರು ಭಾಗದ ಹಾಗೆ ಇದು ವೇದಿಕೆ ಆಗಿರ್ತದೆ. ಸೊ ಒಂದ್ಸಲ ವೇದಿಕೆಯ ಮೇಲ್ಭಾಗಕ್ಕೂ ಹೋಗಿ ಅಲ್ಲಿಂದ ಹೇಗೆ ಕಾಣ್ತದೆ ಅಂತ ಹೇಳುವಂಥದ್ದನ್ನ ನೋಡೋಣ.
ನೋಡಿ, ವೇದಿಕೆಯ ಮೇಲ್ಭಾಗದಲ್ಲಿ ನಮ್ಮ ಕ್ಯಾಮರಾಮ್ಯಾನ್ ಇದ್ದಾರೆ. ಸೊ ಆ ಕಡೆ ವೇದಿಕೆ ನೋಡಿ, ವೇದಿಕೆಯಲ್ಲೂ ಕೂಡ ಒಂದು ಎಲ್ ಇ ಡಿ ಸ್ಕ್ರೀನ್ ಅನ್ನು ಅಳವಡಿಸಲಾಗಿದೆ. ಹಾಗೆಯೇ ಈಗಾಗಲೇ ನಾವು ನೋಡ್ತಿರುವಂಥದ್ದು ವೇದಿಕೆ ಮೇಲ್ಭಾಗದಿಂದ ಹೇಗೆ ಕಾಣುತ್ತೆ ಅಂತ. ಸೊ ಹತ್ತು ಎಲ್ ಇ ಡಿ ಸ್ಕ್ರೀನ್ಗಳು ನನಗೆ ಕಾಣ್ತಿರೋ ಪ್ರಕಾರ ಅಲ್ಲಲ್ಲಿ ಬಹಳ ಕ್ಲಿಯರ್ ಆಗಿ ಕಾರ್ಯಕ್ರಮಗಳು ಕಾಣಬೇಕು ಅಂತ ಹೇಳುವ ಕಾರಣದಿಂದ ಹತ್ತು ಎಲ್ ಇ ಡಿ ಸ್ಕ್ರೀನ್ಗಳಿದೆ. ಸೆಕ್ಯೂರಿಟಿ ಅಂತೂ ಗೊತ್ತಿದೆ ಯಾವ ರೀತಿ ಇರುತ್ತೆ ಅಂತ. ಇದು ವೇದಿಕೆಯ ಮೇಲ್ಭಾಗದಿಂದ ನಿಂತು ನೋಡಿದಾಗ ಹೇಗೆ ಕಾಣುತ್ತೆ ಅಂತ ಹೇಳುವಂಥದ್ದು. ಹಾಗಿದ್ರೆ ಶ್ರೀಕೃಷ್ಣ ಮಠದ ಒಳ ಜೊತೆಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಎಲ್ಲಿ ಒಂದಷ್ಟು ಹೊತ್ತು ಮಾತಾಡ್ತಾರೆ ಅಂತ ಹೇಳಿದ್ರೆ ಇದೇ ಜಾಗದಲ್ಲಿ. ಅಂದರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅದು ಬದಲಾವಣೆ ಕೂಡ ಆಗಬಹುದು, ಅಥವಾ ಇದೇ ಜಾಗದಲ್ಲಿ ಆಗಿರ್ಬೋದು. ಇದೇ ಜಾಗದಲ್ಲಿ ಮೋದಿಜಿಯವರ ಜೊತೆಗೆ ಸ್ವಾಮೀಜಿಯವರ ಉಭಯ ಕುಶಲೋಪರಿಗಳು ಇಲ್ಲಿ ನಡೆಯುವಂಥ ಸಾಧ್ಯತೆಗಳಿದೆ. ಇನ್ನು ಗೀತಾ ಮಂದಿರದ ಕಡೆಗೆ ಹೋಗಿ ಬರೋ
ಶ್ರೀಕೃಷ್ಣಾರ್ಜುನ ಸಂವಾದೇ ಕ್ಷೇತ್ರ.
ಎಷ್ಟು ಸಾಧ್ಯ ಇದೆ ಮತ್ತೆ ಪರ್ಮಿಷನ್ಸ್ಗಳೆಲ್ಲ ಎಲ್ಲೆಲ್ಲ ತೋರಿಸೋದಕ್ಕಿದೆ ಅದೆಲ್ಲವನ್ನು ಕೂಡ ಅವಕಾಶವನ್ನು ಪಡ್ಕೊಂಡು ತೋರಿಸಿದ್ದೀನಿ. ಸೊ ಅಂತೂ ನರೇಂದ್ರ ಮೋದಿಜಿ ಅವರು ಬರುವಂಥ ಸಂದರ್ಭದಲ್ಲಿ ಉಡುಪಿಗೆ ಉಡುಪಿಯೇ ಬಹಳಷ್ಟು ಖುಷಿಯಿಂದ ಆ ಒಂದು ಕ್ಷಣಕ್ಕೋಸ್ಕರ ಕಾಯ್ತಾ ಇದೆ. ನಾವು ಕೂಡ ಅದನ್ನೇ ವೆಯ್ಟ್ ಮಾಡ್ತಾ ಇರೋದು. ಅಂದರೆ ಬಂದಾಗ ಒಂದು ಅವರ ಅಭಿಮಾನಿಗಳು ಮತ್ತು ಒಟ್ಟಾರೆಯಾಗಿ ಶ್ರೀಕೃಷ್ಣನ ಭಕ್ತರು ಎಲ್ಲ ಸೇರುವಂಥದ್ದು ಇದ್ದೇ ಇದೆ. ಅದು ಕಾರ್ಯಕ್ರಮ ಆಗೋದಕ್ಕಿಂತ ಮೊದಲಿನ ತಯಾರಿಗಳನ್ನು ಹೇಗಿರುತ್ತೆ ಅಂತ ಹೇಳುವಂಥದ್ದು ಸಾಕಷ್ಟು ಮಂದಿಗಿರುವಂಥ ಕ್ಯೂರಿಯಾಸಿಟಿ ಅಲ್ವಾ. ಸೊ ಅದನ್ನು ಇವತ್ತು ತೋರಿಸಿದ್ದೀನಿ. ಮಠದ ಒಳಭಾಗಕ್ಕೂ ಆದಷ್ಟು ಹೋಗಿ ತೋರಿಸಿದ್ದೀನಿ, ಹೊರಭಾಗದಲ್ಲೂ ತೋರಿಸಿದ್ದೀನಿ. ಒಟ್ಟಾರೆಯಾಗಿ ನಾವೆಲ್ಲ ಕೂಡ ಜೊತೆಯಾಗಿ ನವೆಂಬರ್ ಇಪ್ಪತ್ತೆಂಟಕ್ಕೆ ಉಡುಪಿಯಲ್ಲಿ ಸೇರೋಣ, ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗೋಣ, ನಮ್ಮ ಅಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋಣ. ಜೈ, thank you.